ಆತ್ಮಹತ್ಯೆ, Suicide ಇಸ್ಲಾಮಿನ ದೃಷ್ಟಿಯಲ್ಲಿ. ಪ್ರೀತಿಯ ಸಹೋದರರೇ, ಇಂದು ಹಲವಾರು ಆತ್ಮಹತ್ಯೆಗಳ ಪ್ರಕರಣಗಳು ನಡೆಯುತ್ತಾ ಇವೆ. ಸೂಸೈಡ್ನ ಸಂಖ್ಯೆ ಹೆಚ್ಚುತ್ತಾ ಇದೆ. Suicide ಮಾಡಿಕೊಳ್ಳುವುದು, ಆತ್ಮಹತ್ಯೆ ಮಾಡಿಕೊಳ್ಳುವುದು ಸರಿನಾ ಅಥವಾ ತಪ್ಪಾ? ಇದರ ಬಗ್ಗೆ ಇಸ್ಲಾಂ ಧರ್ಮ ಏನು ಬೋಧನೆ ಮಾಡುತ್ತದೆ? ಬನ್ನಿ ತಿಳಿದುಕೊಳ್ಳೋಣ. ಪ್ರೀತಿಯ ಸಹೋದರರೇ, ಆತ್ಮಹತ್ಯೆಯ ಬಗ್ಗೆ ಇಸ್ಲಾಂ ಧರ್ಮದ ಬೋಧನೆಗಳ ಸಾರಾಂಶವೇನೆಂದರೆ, ಆತ್ಮಹತ್ಯೆ ಮಾಡಿಕೊಳ್ಳುವುದು ಇಸ್ಲಾಂನಲ್ಲಿ ನಿಷೇಧವಾಗಿದೆ, ಹರಾಮಾಗಿದೆ. Suicide ಮಾಡಿಕೊಳ್ಳುವುದು ಹರಾಮಾಗಿದೆ. ಆತ್ಮಹತ್ಯೆ ಮಾಡಿಕೊಳ್ಳುವವನು ಅಲ್ಲಾಹನಿಗೆ ಅವಿಧೇಯನಾಗಿದ್ದಾನೆ, ನಾಫರ್ಮಾನಾಗಿದ್ದಾನೆ ಮತ್ತು ನರಕವಾಸಿಯಾಗುತ್ತಾನೆ. ಆತ್ಮಹತ್ಯೆಯ ಬಗ್ಗೆ ಕುರ್ಆನ್ ಮತ್ತು ಹದೀಸ್ ಏನು ಹೇಳುತ್ತದೆ ಎಂಬುದಕ್ಕಿಂತ ಮುಂಚೆ ಇಸ್ಲಾಂ ಧರ್ಮ ಆತ್ಮಹತ್ಯೆಗೆ ದೊಡ್ಡ ಅಪರಾಧವೆಂದು ಏಕೆ ಪರಿಗಣನೆ ಮಾಡುತ್ತದೆ? ಬನ್ನಿ ತಿಳಿದುಕೊಳ್ಳೋಣ. ವಾಸ್ತವದಲ್ಲಿ ಒಬ್ಬ ವ್ಯಕ್ತಿಯ ಸ್ವಂತ ದೇಹ ಮತ್ತು ಜೀವನ ಮತ್ತು ಅವನ ಶರೀರ ವೈಶವಾಟಿಕೆಯ ವಸ್ತುಗಳಲ್ಲ, ಬದಲಾಗಿ ಅಲ್ಲಾಹನು ನೀಡಿದ್ದ ದೊಡ್ಡ ಅನುಗ್ರಹವಾಗಿದೆ. ಉಳಿದ ಎಲ್ಲ ಅನುಗ್ರಹಗಳಿಗಿಂತ ದೊಡ್ಡ ಅನುಗ್ರಹವಾಗಿದೆ. ಆದ್ದರಿಂದ ಇಸ್ಲಾಂ ಧರ್ಮ ದೇಹ ಮತ್ತು ಆತ್ಮದ ರಕ್ಷಣೆಗೆ ಆದೇಶವನ್ನು ನೀಡುತ್ತದೆ. ಮನುಷ್ಯನ ಜೀವನ ಹಾಗೂ ಶರೀರವು ದೈವದತ್ತವಾದುದಾಗಿದೆ. ಅದು ಮನುಷ್ಯನು ಸ್ವಂತ ಗಳಿಸಿದ್ದೇನೂ ಅಲ್ಲ. ಆದುದರಿಂದ ಜೀವನವಾಗಲಿ ಶರೀರವಾಗಲಿ ತಮ್ಮನ್ನು ತಾವೇ ನಾಶಪಡಿಸಿಕೊಳ್ಳುವುದಾಗಲಿ ಮಾನವನಿಗೆ ಯಾವುದೇ ರೀತಿಯ ಹಕ್ಕು ಇಲ್ಲ ಎಂಬುದು ಇಸ್ಲಾಂ ಧರ್ಮದ ಬೋಧನೆಯಾಗಿದೆ. ಸ್ವಂತ ಜೀವನ, ಸ್ವಂತ ಶರೀರವನ್ನು ಹತ್ಯೆ ಮಾಡುವುದು, ತಮ್ಮನ್ನು ತಾವು Suicide ಮಾಡಿಕೊಳ್ಳುವುದು, ಆತ್ಮಹತ್ಯೆ ಮಾಡಿಕೊಳ್ಳುವುದು, ಮರಣಕ್ಕಾಗಿ ಪ್ರಾರ್ಥನೆ ಮಾಡುವುದು, ಈ ಹಕ್ಕುಗಳನ್ನು ಇಸ್ಲಾಂ ಧರ್ಮ ನಿರಾಕರಿಸುತ್ತದೆ. ದೇವನು ನಿಶ್ಚಯ ಮಾಡಿರುವ ಕಾಲಾವಧಿಯ ತನಕ ಯಾವುದೇ ಕಷ್ಟಗಳಿದ್ದರೂ, ತೊಂದರೆಗಳಿದ್ದರೂ, ಸಮಸ್ಯೆಗಳಿದ್ದರೂ ಅವುಗಳನ್ನು ಸಹಿಸಿ, ಸಹನೆ ವಹಿಸಿ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸುತ್ತಾ ಬದುಕಬೇಕೆಂದು ಅಲ್ಲಾಹನ ಆಜ್ಞೆಯಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ನಿಮ್ಮಲ್ಲಿ ಯಾರೂ ಸಹ ಮರಣವನ್ನು ಬೇಡಬೇಡಿ. ಅವನಿಗೇನಾದರೂ ಆ ಕಷ್ಟಗಳಿಂದ ಹೊರಬರಲು ಯಾವುದೇ ದಾರಿವಿಲ್ಲ ಎಂದರೆ ಅವರು ಈ ರೀತಿ ಪ್ರಾರ್ಥಿಸಬೇಕು: ಓ ಅಲ್ಲಾಹನೇ, ನನಗೆ ಜೀವನ ಉತ್ತಮವಾದರೆ ನನ್ನನ್ನು ರಕ್ಷಿಸು, ನನಗಾಗಿ ಮರಣ ಉತ್ತಮವಾದರೆ ನನಗೆ ಮರಣವನ್ನು ನೀಡು ಎಂದು ನಾವು ದುಆ ಮಾಡಬೇಕೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ. ಬುಖಾರಿ, ಮುಸ್ಲಿಂ. ಆತ್ಮಹತ್ಯೆ ಇಸ್ಲಾಮಿನಲ್ಲಿ ದೊಡ್ಡ ಪಾಪವಾಗಿದೆ. ಸೂರೆ ನಿಸಾ ಆಯತ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ನಿಮ್ಮನ್ನು ನೀವು ಕೊಲ್ಲದಿರಿ ಎಂದು ಅಲ್ಲಾಹನು ಆಜ್ಞಾಪಿಸಿದ್ದಾನೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದರು, ಒಬ್ಬ ವ್ಯಕ್ತಿ ಎತ್ತರದ ಸ್ಥಳದಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡರೆ ಅವನು ನರಕದಲ್ಲಿ ಅದೇ ರೀತಿ ಮಾಡುತ್ತಾ ಇರುತ್ತಾನೆ. ಒಬ್ಬ ವ್ಯಕ್ತಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡರೆ ನರಕದಲ್ಲೂ ಶಾಶ್ವತವಾಗಿ ವಿಷ ಸೇವಿಸುತ್ತಾ ಇರುತ್ತಾನೆ. ಒಬ್ಬ ವ್ಯಕ್ತಿ ಕಬ್ಬಿಣದ ಆಯುಧದಿಂದ ಸ್ವಂತ ಚುಚ್ಚಿಕೊಂಡು ಮರಣ ಹೊಂದಿದರೆ ಆ ವ್ಯಕ್ತಿ ನರಕದಲ್ಲೂ ಸಹ ಶಾಶ್ವತವಾಗಿ ಆಯುಧದಿಂದ ಚುಚ್ಚಿಕೊಳ್ಳುತ್ತಾ ಇರುತ್ತಾನೆ. ಈ ಒಂದು ಹದೀಸ್ ಬುಖಾರಿಯಲ್ಲಿ, ಮುಸ್ಲಿಮಲ್ಲಿ, ತಿರ್ಮಿದಿಯಲ್ಲಿ, ಅಬೂ ದಾವೂದಿನಲ್ಲಿ ಉಲ್ಲೇಖವಾಗಿದೆ. ಇನ್ನೊಂದು ಹದೀಸಿನ ಪ್ರಕಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ಯಾರು ಯಾವ ವಸ್ತುವಿನೊಂದಿಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆಯೋ ಅವರು ಯಾವಾಗಲೂ ನರಕದಲ್ಲಿ, ನರಕದ ಅಗ್ನಿಯಲ್ಲಿ ಆ ವಸ್ತುವಿನೊಂದಿಗೆ ಶಿಕ್ಷೆಗೆ ಒಳಗಾಗುತ್ತಾರೆ. ಈ ಒಂದು ಹದೀಸ್ ಬುಖಾರಿ, ಮುಸ್ಲಿಂ, ಅಬೂ ದಾವೂದ್, ಸುನನ್ ನಸಾಯಿ, ಮುಸ್ನದ್ ಅಹ್ಮದ್ನಲ್ಲಿ ಉಲ್ಲೇಖವಾಗಿದೆ. ಇನ್ನೊಂದು ಹದೀಸಿನಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳುತ್ತಾರೆ, ನಿಮಗಿಂತ ಮುಂಚೆ ಗತಿಸಿ ಹೋದವರಲ್ಲಿ ಒಬ್ಬ ವ್ಯಕ್ತಿ ಗಾಯಗೊಂಡ, ಆತನಿಗೆ ಅದನ್ನು ಸಹಿಸಲು ಆಗಲಿಲ್ಲ, ಆದ್ದರಿಂದ ಒಂದು ಕತ್ತಿಯಿಂದ ತನ್ನ ಕೈಯನ್ನು ಕತ್ತರಿಸಿಕೊಂಡ, ಜಾಸ್ತಿ ರಕ್ತ ಸೋರಿ ಮರಣ ಹೊಂದಿದ. ಅಲ್ಲಾಹನು ಹೇಳುತ್ತಾನೆ, ದಾಸನು ತನ್ನ ಜೀವನದ ವಿಚಾರದಲ್ಲಿ ನನ್ನ ಆಜ್ಞೆಯನ್ನು ಮೀರಿದನು, ಆದ್ದರಿಂದ ಆತನಿಗೆ ಸ್ವರ್ಗವನ್ನು ನಿಷೇಧಗೊಳಿಸಲಾಗಿದೆ. ಪ್ರೀತಿಯ ಸಹೋದರರೇ, ಒಟ್ಟಿನಲ್ಲಿ ಆತ್ಮಹತ್ಯೆ ತೌಬಾ ಪಶ್ಚಾತ್ತಾಪದ ಅವಕಾಶ ನೀಡದ ಮಹಾಪಾತಕವಾಗಿದೆ. ಯಾರೂ ಸಹ ಆತ್ಮಹತ್ಯೆದ ಬಗ್ಗೆ ಆಲೋಚನೆಯೂ ಸಹ ಮಾಡಬಾರದು. ಯಾವುದೇ ಕಷ್ಟ ತೊಂದರೆಗಳು ಎದುರಾದರೂ ತಾಳ್ಮೆ ವಹಿಸಿ ಸಹನೆಯಿಂದ ನಿಭಾಯಿಸಿ ಅಲ್ಲಾಹನು ನಿಶ್ಚಯಿಸಿರುವ ಆಯುಷ್ಯದವರೆಗೆ ಬದುಕಲು ಪ್ರಾರ್ಥಿಸಬೇಕು ಮತ್ತು ಪ್ರಯತ್ನಿಸಬೇಕು. ಪ್ರೀತಿಯ ಸಹೋದರರೇ, ಈ ಒಂದು ಹದೀಸ್ಗಳಿಂದ ನಮಗೆ ತಿಳಿದು ಬಂದಿರುವ ವಿಷಯವೇನೆಂದರೆ ಆತ್ಮಹತ್ಯೆ ಇಸ್ಲಾಂ ಧರ್ಮದಲ್ಲಿ ಹರಾಮಾಗಿದೆ. ಮಾನವನ ಶರೀರದ ಮೇಲೆ ಮಾನವನ ಯಾವುದೇ ಹಕ್ಕು ಇರುವುದಿಲ್ಲ. ಇದು ಅಲ್ಲಾಹನು ನೀಡಿದ ಅನುಗ್ರಹವಾಗಿದೆ. ಆದ ಕಾರಣದಿಂದ ನಾವು ಎಷ್ಟೇ ತೊಂದರೆಗಳು ಬರಲಿ, ಎಷ್ಟೇ ನಮಗೆ ಕಷ್ಟಗಳು ಬರಲಿ, ನಾವು ಅದನ್ನು ಸಹಿಸಬೇಕು, ತಾಳ್ಮೆಯನ್ನು ವಹಿಸಬೇಕು ಮತ್ತು ವಿಧಿಯ ಪ್ರಕಾರ ನಮ್ಮ ಮರಣದ ಸಮಯ ಯಾವಾಗಿನವರೆಗಿರುತ್ತದೋ ಆವಾಗಿನವರೆಗೆ ಕಷ್ಟ ತೊಂದರೆಗಳನ್ನು ನಾವು ಸಹಿಸುತ್ತಾ ತಾಳ್ಮೆಯನ್ನು ವಹಿಸುತ್ತಾ ಜೀವನವನ್ನು ಮಾಡಬೇಕು. ಕಷ್ಟಗಳು ಬಂದಾಗ ಅಲ್ಲಾಹ್ ತಬಾರಕ್ ವ ತಆಲಾನಲ್ಲಿ ನಾವು ಒಳ್ಳೆಯದಾಗಲಿ ಎಂದು ದುಆ ಮಾಡುತ್ತಾ ಜೀವನವನ್ನು ಸಾಗಿಸಬೇಕು. ಆತ್ಮಹತ್ಯೆ ನಾವು ಮಾಡಿಕೊಳ್ಳಬಾರದು.